Hi friends, ನಾನು ನಿಮ್ಮ Malnad Benne double zero seven. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಹಲಸಿನಕಾಯಿ ಸಾಂಬಾರು. ಹಲಸಿನಕಾಯಿನ ಕಟ್ ಮಾಡ್ಕೊಳ್ಳೋಣ ಇವಾಗ. ಈ ಥರ ಇದಿರುತ್ತಲ್ಲ ಗುಂಜು, ಅದನ್ನ ನೀಟಾಗಿ ತಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬೇಯಲ್ಲ. ಈ ಸೈಡನ್ನು ಚೆನ್ನಾಗಿ ಇದನ್ನು ತೆಕ್ಕೊಳ್ಬೇಕು. ನಾನು ಹೆಚ್ಚಿನಂತ ಹೋಗಿ ಕೈ ಕುಯ್ಕೊಂಡ್ಬಿಟ್ಟೆ. ಅದಕ್ಕೆ ಹಸ್ಬೆಂಡ್ ಹೆಚ್ಚಿಕೊಡ್ತೀನಂತ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರು ಹೆಂಗೆ ಹೆಚ್ಚ್ತಾ ಇದ್ದಾರೆ ನೋಡಿ.
ಇವಾಗ ನೀಟಾಗಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದಾರೆ. ಹಲಸಿನಕಾಯಿ ಕಟ್ ಮಾಡ್ಕೊಂಡಿರೋದಾಗಿದೆ ಇವಾಗ. ಸಾಂಬಾರಿಗೆ ಕುಕ್ಕರ್ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಕ ಒಂದು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಇವಾಗ ಕಟ್ ಮಾಡ್ಕೊಂಡಿರೋ ಹಲಸಿನಕಾಯಿ ಹಾಕೊತಾ ಇದ್ದೀನಿ. ಹಲಸಿನಕಾಯಿ ಹಾಕಾದ್ಮೇಲೆ ಅಲಸಂದೆ ಕಾಳು ಹಾಕೊತಾ ಇದ್ದೀನಿ. ಉಪ್ಪು ಹಾಕೊಂತ ಇದ್ದೀನಿ. ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ. ನೀರು ಹಾಕೊಂತ ಇದ್ದೀನಿ. ನೀರು ಹಾಕೊಂಡಿದ್ದಾಗಿದೆ. ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಳ್ಳೋಣ.
ಖಾರಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಸ್ವಲ್ಪ ಈರುಳ್ಳಿ, ಒಂದೆರಡು ಹಸಿರು ಬೆಳ್ಳುಳ್ಳಿ, ಹುಣಸೆಹಣ್ಣು ಒಂದೆರಡು ಇಂಚು, ಜೀರಿಗೆ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಒಂದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಸ್ವಲ್ಪ, ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ. ಇದೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಪ್ಯಾನಿಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿಯಾಗಿದೆ, ಇವಾಗ ಒಂದೊಂದೇ ಹಾಕೊಳ್ಳೋಣ. ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೇ ಹಾಕೊತಾ ಇದ್ದೀನಿ. ಇದು ಇವಾಗ ಎಲ್ಲನೂ ಫ್ರೈ ಆಗಿರೋದಾಗಿದೆ. ರುಬ್ಕೊಳ್ಳೋಣ ಇವಾಗ ಇದನ್ನು. ನಾಲ್ಕು ವಿಷಲ್ ಹೊಡೆದಾಗಿದೆ ಇವಾಗ. ಇವಾಗ ಕುಕ್ಕರ್ ಓಪನ್ ಮಾಡ್ಕೊಳ್ಳೋಣ. ಈ ಥರ ಬಂದಿದೆ ನೋಡಿ. ಮಸಾಲೆ ರುಬ್ಕೊಂಡಿರೋದಾಗಿದೆ ಇವಾಗ. ಮಸಾಲೆನ ಇದಕ್ಕೆ ಹಾಕೊಳ್ಳೋಣ ಇವಾಗ.
ಫೈನಲಿ ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ ಮುದ್ದೆ ಜೊತೆ. ಇದಂತೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಇದಲ್ಲದೆ ಮತ್ತು ರೈಸ್ ಜೊತೆನೂ ಚೆನ್ನಾಗಿರುತ್ತೆ ಇದು ಹಲಸಿನಕಾಯಿ ಸಾಂಬಾರು. ನೀವೊಂದ್ಸಲ ಟ್ರೈ ಮಾಡಿ friends. Okay okay friends, video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ.